ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಗ್ಯಾರಂಟೀ, ವಾರಂಟೀ, ಜಾಮೀನು ಇತ್ಯಾದಿಗಳ ಕುರಿತು ಕಾನೂನು ಮಾಹಿತಿ. ಈ ಗ್ಯಾರಂಟೀ, ಷರತ್ತು, ಕಂಡೀಶನ್ಸ್, ವಾರಂಟೀ, ಭದ್ರತೆ, ಖಾತ್ರಿ, ಭರವಸೆ, ಜಾಮೀನು, ಜಾಮೀನುದಾರ ಈ ಥರ ಹಲವಾರು ಶಬ್ದಗಳು ಕಾನೂನಿನಲ್ಲಿ ಬರ್ತವೆ, ಜನಸಾಮಾನ್ಯರು ಕಿವಿಗೆ ಬೀಳ್ತಾ ಇರ್ತವೆ. ಸೊ ಈ ಶಬ್ದಗಳ ಕುರಿತು ಕೆಲವೊಂದು ಸಾರಿ ಗೊಂದಲ ಉಂಟಾಗ್ತದೆ. ಯಾವ ಶಬ್ದ ಎಲ್ಲಿ ಉಪಯೋಗ ಮಾಡಬೇಕು, ಅದರ ಅರ್ಥ ಏನು, ಕಾನೂನಿನಲ್ಲಿ ಅದರ ಪರಿಭಾಷೆ ಏನು, ಅದರ ಪರಿಣಾಮ ಏನು ಅನ್ನೋದರ ಕುರಿತಾಗಿ ಇಲ್ಲಿ ಸ್ಪಷ್ಟ ಒಂದು ಮಾಹಿತಿಯನ್ನು ಕೊಡುವಂಥ ಪ್ರಯತ್ನ ಇಲ್ಲಿ ಮಾಡ್ತೀನಿ. ಈಗಾಗಲೇ ನಾನು ಕರಾರು ಕಾಯ್ದೆಯಲ್ಲಿನ ನಷ್ಟ ಭರ್ತಿ ಒಪ್ಪಂದ ಕುರಿತಾಗಿ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಅದರಲ್ಲಿ ಬರುವಂಥ ಶಬ್ದ ಒಂದು ಭರವಸೆ ಅಂಥೇಳಿ. ಆ ಶಬ್ದ ನಾವು ಸಾಮಾನ್ಯ ಅರ್ಥದಲ್ಲಿ ಒಂದು assurance ಅಂತ ಅನ್ಬೋದು. ಶಬ್ದದ ಉದ್ದೇಶ, ಅರ್ಥ ಏನಂದರೆ, ಯಾವೊಬ್ಬ ವ್ಯಕ್ತಿ ತನ್ನ ಒಂದು ನಡವಳಿಕೆಯಿಂದ ಅಥವಾ ಇನ್ನೊಬ್ಬನ ಕಾರಣದಿಂದಾಗಿ ಏನಾದರೂ ಹಾನಿ ನಷ್ಟ ಉಂಟಾದರೆ ಆ ಹಾನಿ ನಷ್ಟವನ್ನು ನಾನು ತುಂಬಿಕೊಡ್ತೇನೆ, ಭರ್ತಿ ಮಾಡಿಕೊಡ್ತೇನೆ ಅಂಥೇಳಿ ಒಪ್ಪಿಕೊಳ್ಳೋದು. ಇಲ್ಲಿ ವ್ಯಕ್ತಿಗೆ ಒಂದು ಭರವಸೆಯನ್ನು ಕೊಡ್ತಾನೆ, ಆ ಮೂಲಕ ಅಲ್ಲಿ ನಷ್ಟವನ್ನು ತುಂಬಿಕೊಡುವಂಥ ಒಂದು ಕರಾರನ್ನು ಅವನು ಮಾಡಿಕೊಳ್ತಾನೆ. ಇದಕ್ಕೆ ಉದಾಹರಣೆ ಅಂತಂದರೆ ಒಂದು ಕಾಂಟ್ರಾಕ್ಟ್ ಆಫ್ Insurance ಅಂತ ಅನ್ಬೋದು. ಅಂದರೆ ವಿಮಾ ಒಪ್ಪಂದ. ಯಾವ ರೀತಿ ಇನ್ಶೂರೆನ್ಸ್ ಕಂಪ್ನಿಗಳು ಕಂತನ್ನು ತೆಗೆದುಕೊಂಡು ವಾಹನದ ಮೇಲೆ ಒಂದು ವಿಮೆಯನ್ನು ಮಾಡಿರ್ಬೋದು, ವ್ಯಕ್ತಿಯ ಜೀವದ ಮೇಲೆ ವಿಮೆಯನ್ನು ಮಾಡಿರ್ಬೋದು, ಅಥವಾ ಯಾವುದೇ ಒಂದು ವಸ್ತುಗಳ ಮೇಲೆ, ಆಸ್ತಿ ಪಾಸ್ತಿಗಳ ಮೇಲೆ ಒಂದು ವಿಮೆಯನ್ನು ಮಾಡಿರ್ಬೋದು. ಅಂಥ ಸಂದರ್ಭದಲ್ಲಿ ಆ ವ್ಯಕ್ತಿಗೆ, ಆ ವಾಹನಕ್ಕೆ, ಆ ವಸ್ತುಗಳಿಗೆ, ಆಸ್ತಿಗಳಿಗೆ ಏನಾದರೂ ಹಾನಿ ನಷ್ಟ ಉಂಟಾದರೆ ಆ ವಿಮಾ ಕಂಪನಿಗಳು ಆ ನಷ್ಟವನ್ನು ಭರ್ತಿ ಮಾಡಿ ಕೊಡ್ತೇವೆ ಅಂಥೇಳಿ ಒಪ್ಪಿಕೊಂಡಿರ್ತಾರೆ. ಅದಕ್ಕೆ ಏನು ಅವರು ಷರತ್ತುಗಳು ಹಾಕಿರ್ತಾರೆ, ಆ ಷರತ್ತುಗಳೆಲ್ಲ ಅನ್ವಯವಾಗುವಂತೆ ಮತ್ತು ಆ ಸಂದರ್ಭದಲ್ಲಿ ಮಾತ್ರ ಅವರು ಪರಿಹಾರವನ್ನು ಕೊಡುವಂಥದ್ದು. ಈ ರೀತಿ ಇಲ್ಲಿ ಒಂದು assurance ಅನ್ನೋದನ್ನು ನಾವು ಸಾಮಾನ್ಯ ಅರ್ಥದಲ್ಲಿ ನಾವು ತಿಳ್ಕೊಳ್ತೀವಿ. ಆದರೆ ಅದು ಒಂದು ನಷ್ಟ ಭರ್ತಿ ಅಂದರೆ ಇಂಡೆಮ್ನಿಟಿ ಅಂಥೇಳಿ ನಮ್ಗೆ ತಿಳ್ಕೊಳ್ಬೇಕಾಗ್ತದೆ. ಇನ್ನು ಎರಡನೇದಾಗಿ ಅಂದರೆ ನಾನು ಇನ್ನು ಮುಂದೆ ಹೇಳುವಂಥ ವಿಷಯ ಇದು. ಇಲ್ಲಿ ಗ್ಯಾರಂಟೀ ಅಂಥೇಳಿ ನಾನು ನಿಜವಾಗಿ ಗ್ಯಾರಂಟೀ ಅನ್ನೋ ಶಬ್ದ ಕರಾರು ಕಾಯ್ದೆಯಲ್ಲಿನ ಕಲಂ ನೂರ ಇಪ್ಪತ್ತಾರರಿಂದ ನೂರ ನಲವತ್ತೇಳರವರೆಗೆ ಬರುವಂಥ ಒಂದು ಶಬ್ದ. ಈ ಕರಾರು ಕಾಯ್ದೆಯೊಳಗೆ ಬರುವಂಥ ಈ ಕಾಂಟ್ರಾಕ್ಟ್ ಆಫ್ ಗ್ಯಾರಂಟೀ ಅಂತೇಳಿ ಅಂತಂದರೆ ಇದು ನಿರ್ದಿಷ್ಟವಾಗಿ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಒಂದು ಹೊಣೆಗಾರಿಕೆಯನ್ನು ತಾನು ಹೊತ್ಕೊಳ್ಳೋದು. ಆದರೆ ಇಲ್ಲಿ ನಷ್ಟ ಅನ್ನೋ ಶಬ್ದ ಇಲ್ಲ. ನಷ್ಟ ಇರ್ಬೋದು, ಇರದೇ ಇರ್ಬೋದು. ಆದರೆ ಇಲ್ಲಿ ಏನದೆ, ಇನ್ನೊಬ್ಬ ವ್ಯಕ್ತಿಯ ಒಂದು ನಿಭಾಯಿಸಬೇಕಾದಂಥ ಕೆಲಸವನ್ನು ಅವನು ನಿಭಾಯಿಸಲಿಲ್ಲ ಅಂತಂದರೆ ನಾನು ಆ ಒಂದು ಕೆಲಸವನ್ನು ಮಾಡ್ತೀನಿ. ಅಂದರೆ ಇನ್ನೊಬ್ಬ ಸಾಲ ತೆಗೆದುಕೊಂಡಂಥ ವ್ಯಕ್ತಿ ಸಾಲವನ್ನು ಮರಳಿ ಕೊಡಲಿಲ್ಲ ಅಂದರೆ ನಾನು ಆ ಸಾಲವನ್ನು ಮರಳಿ ಕೊಡ್ತೀನಿ ಅಂತೇಳಿ ಒಪ್ಕೊಳ್ಳೋದು. ಸೊ ಇಲ್ಲಿ ಒಂದು ಶಪಥವನ್ನು ಪೂರೈಸುವುದು ಅಥವಾ ಹೊಣೆಗಾರಿಕೆಯನ್ನು ನೆರವೇರಿಸುವಂಥ ಒಂದು ಜವಾಬ್ದಾರಿಯನ್ನು ಒಬ್ಬ ವ್ಯಕ್ತಿ ಹೊತ್ಕೊಳ್ತಾನೆ, ಅವನು ಜಾಮೀನುದಾರ.
ಅಂದರೆ ಅವನು ಇನ್ನೊಬ್ಬ ವ್ಯಕ್ತಿಯ ಒಂದು ಏನು ತಪ್ಪು ಆಗ್ತದೆ, ಡಿಫಾಲ್ಟ್ ಆಗ್ತದೆ, ಲೋಪ ಆಗ್ತದೆ, ಹೊಣೆಗಾರಿಕೆಯಿಂದ ಅವನು ನುಣಿಸಿಕೊಳ್ತಾನೆ, ಕರ್ತವ್ಯ ಚ್ಯುತಿ ಆಗ್ತದೆ. ಅಂಥ ಸಂದರ್ಭದಲ್ಲಿ ಈ ಒಂದು ಖಾತ್ರಿ ಒಪ್ಪಂದ ಅಂತ ಬರ್ತದೆ. ಇಲ್ಲೂ ಸಹಿತ ಒಂದು ಭದ್ರತೆ ಅಂಥೇಳಿ ಅವರು ಬರೆಸ್ಕೊಳ್ತಾರೆ ಜಾಮೀನುದಾರರಿಂದ. ಆದರೆ ಇಲ್ಲಿ ವ್ಯವಹಾರಿಕವಾಗಿ ಇರುವಂಥ ಒಂದು ಒಪ್ಪಂದ ಅಂತ ತಿಳ್ಕೊಳ್ಬೇಕು. ಸಂಪೂರ್ಣವಾಗಿ ಇದು ಒಂದು ಕರಾರು ಒಪ್ಪಂದ ಅಂತ ತಿಳ್ಕೊಳ್ಬೇಕಾಗ್ತದೆ. ಇನ್ನು ಮೂರನೇದಾಗಿ ಸರಕು ಮಾರಾಟ ಕಾಯ್ದೆಯಲ್ಲಿನ ಭದ್ರತೆ ಮತ್ತು ಭರವಸೆ ಅಂತೇಳಿ ಇವುಗಳ ಸಹಿತಾಗೆ ಕೆಲವೊಂದು ತಪ್ಪು ಅರ್ಥಗಳ ಕೊಡುವಂಥ ಶಬ್ದಗಳನ್ನು ನಾವು ಬಳಸ್ತೇವೆ. ಯಾಕಂತಂದರೆ ಜಾಹೀರಾತನ್ನು ತಾವು ನೋಡಿರ್ಬೋದು, ಅಲ್ಲಿ ಹಲವಾರು ರೀತಿಯ ಶಬ್ದಗಳನ್ನು ಅವರು ಬಳಸಿರ್ತಾರೆ. ಗ್ಯಾರಂಟಿ, ವಾರಂಟಿ, ಭದ್ರತೆ, ಭರವಸೆ, ಈ ಥರ ಶಬ್ದಗಳನ್ನು ಅವರು ಬಳಸಿ ತಮ್ಮ ಸರಕುಗಳನ್ನ ಮಾರ್ತಾ ಇರ್ತಾರೆ. ಆದರೆ ನಿಜವಾಗಿಯೂ ಕಾನೂನಿನ ಅಡಿಯಲ್ಲಿ ಅದು ಸೇಲ್ ಆಫ್ ಗೂಡ್ಸ್ ಆ್ಯಕ್ಟ್ ಅಂತೇಳಿ ಬರ್ತದೆ. ಸೇಲ್ ಆಫ್ ಗೂಡ್ಸ್ ಅನ್ನೋ ಆ್ಯಕ್ಟ್ ಅನ್ನೋದು ಸಹಿತ ಮೂಲತಃ ಕರಾರು ಕಾಯ್ದೆಯ ಭಾಗವಾಗಿತ್ತು. ಅದೇ ರೀತಿ ಪಾರ್ಟ್ನರ್ಶಿಪ್ ಆ್ಯಕ್ಟ್ ಸಹಿತ ಕರಾರು ಕಾಯ್ದೆ ಒಂದು ಭಾಗವಾಗಿತ್ತು. ಆದರೆ ಪಾರ್ಟ್ನರ್ಶಿಪ್ ಆ್ಯಕ್ಟು ಮತ್ತು ಸೇಲ್ ಆಫ್ ಗೂಡ್ಸ್ ಆ್ಯಕ್ಟ್ಗಳನ್ನು ಪ್ರತ್ಯೇಕ ಮಾಡಿ ಪ್ರತ್ಯೇಕ ಕಾಯ್ದೆಗಳನ್ನು ಮಾಡಿದ್ದಾರೆ. ಆ ಸೇಲ್ ಆಫ್ ಗೂಡ್ಸ್ ಆ್ಯಕ್ಟ್ನೊಳಗೆ ಕಲಂ ಹನ್ನೊಂದರಿಂದ ಹದಿನೇಳವರೆಗೆ ಇರುವಂಥ ಏನು ಶಬ್ದಗಳಿದಾವೆ, ಅವುಗಳಲ್ಲಿ ಮುಖ್ಯವಾಗಿ ಈ ಕಾನೂನಿನ ಶಬ್ದಗಳು ಕಂಡೀಶನ್ಸ್ ಆ್ಯಂಡ್ ವಾರಂಟೀಸ್ ಅಂತ ಬರ್ತವೆ. ಅಂದರೆ ಅವುಗಳ ಅರ್ಥ ಷರತ್ತು ಮತ್ತು ಖಾತ್ರಿಗಳಂತ ಬರ್ತವೆ. ಸೊ ಆ ಶಬ್ದಗಳನ್ನು ನಾವು ನಿಜವಾಗಿಯೂ ಇಲ್ಲಿ ಬಳಸಬೇಕಾಗ್ತದೆ. ನಿಜವಾಗಿಯೂ ಈ ಮಾರಾಟಗಾರರು ಬಳಸುವಂಥ ಶಬ್ದ ಗ್ಯಾರಂಟಿ ಅನ್ನೋದು ಅದು ನಿಜವಾಗಿ ಗ್ಯಾರಂಟಿ ಅಲ್ಲ, ಅದು ಕಂಡೀಶನ್ಸ್ ಅಂತೇಳಿ ಕಾನೂನಿನ ದೃಷ್ಟಿಯಲ್ಲಿ ಅದು ಕಂಡೀಶನ್ಸ್ ಅಂತೇಳಿ ಅದು ಶಬ್ದವನ್ನು ಬಳಸಬೇಕಾಗ್ತದೆ. ಮತ್ತು assurance ಅಂತೂ ಅವ್ರು ಬಳಸ್ತಿರ್ತಾರೆ, ಭರವಸೆ ಅಂತ ಹೇಳ್ತಿರ್ತಾರೆ. ಆದರೆ ನಿಜವಾಗಿ ಅದು ವಾರಂಟಿ ಅನ್ನೋ ಶಬ್ದ ಕಾನೂನಿನೊಳಗೆ ಬರ್ತದೆ. ಇನ್ನು ಈ ಕಂಡೀಶನ್ಸ್ ಅಥವಾ ಮತ್ತು ವಾರಂಟಿಗಳ ನಡುವೆ ವ್ಯತ್ಯಾಸ ಏನು ಅನ್ನೋದು ಪ್ರಶ್ನೆ ಬರ್ತದೆ. ಗ್ಯಾರಂಟಿ ಅನ್ನೋ ಏನು ಶಬ್ದ ಅವರು ಬಳಸ್ತಾರೆ ಅದರ ಅರ್ಥ ಕಾನೂನಿನೊಳಗೆ ಕಂಡೀಶನ್ಸ್ ಅಂತೇಳಿ. ಅದರ ಅರ್ಥ ಏನಂತಂದರೆ, ಯಾವುದೇ ಒಂದು ಕರಾರನ್ನು ಮಾಡಿದಾಗ ಏನು ಒಂದು ಹೊಣೆಗಾರಿಕೆ ಇರ್ತದೆ, ಸಂಪೂರ್ಣವಾಗಿ ಆ ಕರಾರನ್ನು ಅವಲಂಬಿತವಾಗಿರುವಂಥ ಒಂದು ಹೊಣೆಗಾರಿಕೆ ಇದ್ದರೆ, ಅಂದರೆ ಅದರ ಮೂಲಭೂತ ಅವಶ್ಯಕತೆ, ಫಂಡಮೆಂಟಲ್ ಪ್ರೀ ರಿಕ್ವಿಸಿಟ್ ಅಂತ ಅಂತೇಳಿ, ಆ ರೀತಿ ಒಂದು ಅವಶ್ಯಕವಾದಂಥ ಅಂಶ ಆ ಕರಾರಿನೊಳಗಿದ್ರೆ, ಅಂದರೆ ಯಾವ ಒಂದು ವಸ್ತುವನ್ನು ನಾವು ತೆಗೆದುಕೊಳ್ತೇವೆ, ಖರೀದಿ ಮಾಡ್ತೇವೆ ದುಡ್ಡು ಕೊಟ್ಟು, ಆ ವಸ್ತು ಯಾವ ಉದ್ದೇಶಕ್ಕಾಗಿ ಕೊಟ್ಟಿರ್ತಾರೆ ಆ ಉದ್ದೇಶಕ್ಕೇ ಅದು ಬಳಕೆ ಆಗುವಂಥದ್ದಿಲ್ಲ ಅಂದರೆ ಅದ್ರ ಉಪಯೋಗ ಏನು, ದುಡ್ಡು ಕೊಟ್ಟದ್ದು ಉಪಯೋಗ ಏನು? ಉದಾಹರಣೆಗೆ ಒಂದು ಮೊಬೈಲ್ ಫೋನ್ ತೊಗೊಂಡ್ರೆ ಅದು ಡಿಸ್ಪ್ಲೇ ಆಗಲಿಲ್ಲ ಅಂತಂದರೆ ಏನು ಯೂಸ್ ಅದ್ರದ್ದು? ಸೊ ಟಿ ವಿ ತೊಗೊಂಡಾಗ ಟಿ ವಿ ಆನೇ ಆಗಲಿಲ್ಲ ಅಂದರೆ ಏನು ಉಪಯೋಗ? ಸೊ ಈ ರೀತಿ ಯಾವುದೇ ಒಂದು ವಸ್ತುವನ್ನು ತೆಗೆದುಕೊಂಡಾಗ ಅದರ ಮೂಲಭೂತ ಉದ್ದೇಶ ಏನಿದೆ, ಅದಕ್ಕಾಗಿ ಅದನ್ನು ತಯಾರು ಮಾಡಿದ್ದಾರೆ, ಅದೇ ಉದ್ದೇಶ ಈಡೇರಲಿಲ್ಲ ಅಂದರೆ ಅದು ಬ್ರೀಚ್ ಆಫ್ ಕಂಡೀಶನ್ಸ್ ಅಂತದೆ, ಅಂದರೆ ಒಂದು ಷರತ್ತಿನ ಉಲ್ಲಂಘನೆ ಆಯ್ತು ಅಂತೇಳಿ. ಸೊ ಅಂಥ ಸಂದರ್ಭದಲ್ಲಿ ಆ ಒಂದು ಸರಕನ್ನು ಮಾರಾಟ ಮಾಡಿದಂಥ ವ್ಯಕ್ತಿ ಅವನು ಆ ಸರಕನ್ನು ರಿಪೇರಿ ಮಾಡಿ ಕೊಡಬೇಕಾಗ್ತದೆ. ರಿಪೇರಿ ಆಗಲಿಲ್ಲ ಅಂದರೆ ಅದನ್ನು ರಿಪ್ಲೇಸ್ ಮಾಡಬೇಕಾಗ್ತದೆ, ಅಂದರೆ ಮರಳಿಸಬೇಕಾಗ್ತದೆ.
ಅಕಸ್ಮಾತ್ ಇವೆರಡೂ ಮಾಡೋಕ್ಕಾಗಲಿಲ್ಲ ಅಂತಂದರೆ ಅವನು ಆ ಒಂದು ಸರಕಿನ ಮೌಲ್ಯ ಏನು ವ್ಯಕ್ತಿ ಕೊಟ್ಟಿರ್ತಾನೆ ಖರೀದಿಗಾರ, ಅವನಿಗೆ ಆ ಒಂದು ಹಣವನ್ನು ಮರಳಿ ಕೊಡಬೇಕಾಗ್ತದೆ. ಸೊ ಇದು ಕಂಡೀಶನ್ಸ್ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಕಡ್ಡಾಯವಾಗಿ ಷರತ್ತು, ಮೂಲಭೂತ ಷರತ್ತು ಅಂತ ನಾವು ತಿಳ್ಕೊಳ್ಬೇಕಾಗ್ತದೆ. ಇನ್ನು ಎರಡನೇದಾಗಿ ಖಾತ್ರಿ ಅನ್ನೋದು ಒಂದು ಭರವಸೆಯ ಶಬ್ದ, ಅಂದರೆ assurance ಅಂತ ಹೇಳ್ತೀವಿ. ಅದನ್ನು ಕಾನೂನಿನೊಳಗೆ ವಾರಂಟೀಸ್ ಅಂತ ಹೇಳ್ತೀವಿ. ಸೊ ಈ ವಾರಂಟೀಸ್ ಅಂತಂತಂದ್ರೇನು, ಆ ಒಂದು ಸರಕಿನ ಜೊತೆಗೆ ಕೆಲವೊಂದು ವರ್ಣನೆಗಳನ್ನು ಮಾಡಿರ್ತಾನೆ, ಒಂದು ವಿಶೇಷ ಗುಣಗಳನ್ನು ಅವನು ಹೇಳಿರ್ತಾನೆ. ಈ ಥರ ಇದು ಈ ರೀತಿ ಇದನ್ನು ಬಳಸ್ಬೋದು, ಈ ಥರ ಇದರದ ವೈಶಿಷ್ಟ್ಯಗಳದಾವೆ, ಈ ರೀತಿ ಲಾಭಗಳದಾವೆ ಅಂತೇಳಿ ಹಲವಾರು ವರ್ಣನೆಗಳನ್ನು ಮಾಡಿ ಅವನು ಸರಕನ್ನು ಕೊಟ್ಟಿರ್ತಾನೆ. ಸೊ ಅಂಥ ಸಂದರ್ಭದಲ್ಲಿ ಆ ಒಂದು ವಿಶೇಷ ವರ್ಣನೆಗಳು ಅವು ಮೂಲಭೂತ ಅಂಶಗಳಿಗೆ ಮೀರಿದಂಥ ಮತ್ತು ಹೆಚ್ಚಿನ ವಿಷಯಗಳನ್ನು ಅದು ಒಳಗೊಂಡಿರ್ತದೆ. ಅಂದರೆ ಮೂಲಭೂತವಾಗಿ ಒಂದು ಮೊಬೈಲ್ ತಗೊಂಡಾಗ ಮೊಬೈಲ್ ಡಿಸ್ಪ್ಲೇ ಆಗ್ತಾ ಇದೆ, ಕೆಲವೊಂದು ಫೀಚರ್ಸನ್ನು ಅವರು ಹೇಳಿರ್ತಾರೆ. ಆ ಕೆಲವೊಂದು ಫೀಚರ್ಸ್ ಅಷ್ಟೇ ಅಲ್ಲಿ ವರ್ಕ್ ಆಗ್ತಾ ಇಲ್ಲ, ಆದರೆ ಮೂಲಭೂತವಾಗಿ ಮೊಬೈಲ್ ಅನ್ನೋದು ವರ್ಕ್ ಆಗ್ತಾ ಇದೆ. ಸೊ ಅಂಥ ಸಂದರ್ಭದಲ್ಲಿ ಅವರು ಹೇಳಿದಂಥ ಕೆಲವೊಂದು ವಿಶಿಷ್ಟ, ಉದಾಹರಣೆಗೆ ಬ್ಯಾಟ್ರಿ ಜಲ್ದಿ ಡೌನ್ ಆಗೋದಿಲ್ಲ ಅಂತ ಹೇಳ್ಬೋದು, ಅಥವಾ ಅದು ಸ್ಪೀಡಾಗಿ ಕೆಲಸ ಮಾಡ್ತದೆ ಅಂತ ಹೇಳಿರ್ಬೋದು. ಸೊ ಈ ರೀತಿ ಅವರು ಹಲವಾರು ಒಂದು ಭರವಸೆಗಳನ್ನು ಕೊಟ್ಟಿರ್ತಾರೆ. ಆದರೆ ಅವರು ಹೇಳಿದಂಥ ನಿರೀಕ್ಷಿಸಿದ ಮಟ್ಟದಲ್ಲಿ ಅದು ಕೆಲಸ ಮಾಡದೇ ಇರ್ಬೋದು. ಅಂಥ ಸಂದರ್ಭದಲ್ಲಿ ಖರೀದಿ ಮಾಡಿದಂಥ ವ್ಯಕ್ತಿ ಆ ಸರಕನ್ನು ಮರಳಿ ಕೊಟ್ಟು ನನಗೆ ದುಡ್ಡು ವಾಪಸ್ ಕೊಡಂತ ಕೇಳಕ್ಕೆ ಬರೋದಿಲ್ಲ. ಯಾಕಂದರೆ ಅದು ವಾರಂಟಿ. ಅವನಿಗಿರೋ ಹಕ್ಕು ಏನಂದರೆ ಲೋಪದೋಷ ಇದ್ದರೆ ಅದನ್ನು ರಿಪೇರಿ ಮಾಡಿಕೊಡಂತ ಕೇಳ್ಬೋದು, ಅಥವಾ ಅದನ್ನು ರಿಪ್ಲೇಸ್ ಮಾಡಂತ ಕೇಳ್ಬೋದು. ಆದರೆ ಅದರ ದುಡ್ಡನ್ನು ಮರಳಿ ಕೊಡು ಅಂತ ಕೇಳಕ್ಕೆ ಬರೋದಿಲ್ಲ. ಯಾಕಂದರೆ ಅದು ಫಂಡಮೆಂಟಲ್ ಬ್ರೀಚ್ ಅಲ್ಲ. ಮೂಲಭೂತವಾಗಿ ಯಾವ ಉದ್ದೇಶಕ್ಕೆ ಒಂದು ಸರಕನ್ನು ಕೊಟ್ಟಿದ್ದಾರೆ ಆ ಉದ್ದೇಶ ಅದು ಈಡೇರ್ತಾ ಇದೆ. ಆದರೆ ಅದರ ಜೊತೆಗೆ ಹೇಳಿದಂಥ ವಿಶೇಷ ಭರವಸೆಗಳೇನಿದಾವೆ, ವಿಶೇಷ ಗುಣಗಳೇನಿದಾವೆ, ಅವು ಕೆಲವೊಂದು ಕೆಲಸ ಮಾಡ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ಅದು ಫಂಡಮೆಂಟಲ್ ಬ್ರೀಚ್ ಆಗೋದಿಲ್ಲ. ಸೊ ಅದಕ್ಕಾಗಿ ಅಲ್ಲಿ ಹಣವನ್ನು ಮರಳಿ ಕೊಡುವಂಥದ್ದು ಬರೋದಿಲ್ಲ. ಸೊ ಇದು ಎಲ್ಲ ಏನಿದೆ ಗ್ಯಾರಂಟೀ, assurance ಈ ಶಬ್ದಗಳು ಸರಕುಗಳ ಮಾರಾಟದಲ್ಲಿ ಸಂದರ್ಭದಲ್ಲಿ ಮಾತ್ರ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಇನ್ನು ನಾಲ್ಕನೇದಾಗಿ ಅಪರಾಧಿಕ ಕಾನೂನಿನಲ್ಲಿ ಸಹಿತ ಜಾಮೀನು, ಜಾಮೀನುದಾರ ಅನ್ನೋ ಶಬ್ದ ಬರ್ತದೆ. ಈ ಅಪರಾಧಿಕ ಕಾನೂನಿನೊಳಗೆ ನ್ಯಾಯಾಲಯ ಒಬ್ಬ ವ್ಯಕ್ತಿಯನ್ನ, ಒಬ್ಬ ಆರೋಪಿಯನ್ನ ಬಿಡುಗಡೆ ಮಾಡಬೇಕಾದ್ರೆ ಇನ್ನೊಬ್ಬ ವ್ಯಕ್ತಿಯನ್ನ ಜಾಮೀನುದಾರನಾಗಿ ಪಡಿಬೇಕಾಗ್ತದೆ. ಅದೇ ರೀತಿ ಪೊಲೀಸ್ ಸ್ಟೇಷನ್ನಲ್ಲಿ ಸಹಿತ ಒಬ್ಬ ವ್ಯಕ್ತಿಯನ್ನ ಒಂದು ಸರಕನ್ನ ಅಥವಾ ವಾಹನವನ್ನು ಬಿಡುಗಡೆ ಮಾಡಬೇಕಾದ್ರೆ ಅಲ್ಲಿ ಒಬ್ಬ ಜಾಮೀನುದಾರ ಅಂಥೇಳಿ Surety ಬಾಂಡ್ ಅಂತೇಳಿ ಬರೆಸ್ಕೊಳ್ತಾರೆ, ಅಥವಾ ಇಂಡೆಮ್ನಿಟಿ ಬಾಂಡ್ ಅಂತ ಬರೆಸ್ಕೊಳ್ತಾರೆ. ಇಂಡೆಮ್ನಿಟಿ ಬಾಂಡ್ ಅನ್ನೋದು ಈಗಾಗಲೇ ಹೇಳಿದ್ದೇನೆ ನಾನು. ಈ ಜಾಮೀನು ಅನ್ನೋದು ವಿಶೇಷವಾಗಿ ನ್ಯಾಯಾಲಯದಲ್ಲಿ ಒಬ್ಬ ವ್ಯಕ್ತಿಯನ್ನು ಬಿಡುಗಡೆ ಮಾಡಬೇಕಾದ್ರೆ ವ್ಯಕ್ತಿಯ Surety ಬಾಂಡ್ ಅಂತ ಬರೆಸ್ಕೊಳ್ತಾರೆ. ಅಫಿಡೇಟ್ ಅನ್ನು ಮಾಡಿ ಆ ನಿಯಮಾವಳಿಗಳ ಪ್ರಕಾರ ಅಲ್ಲಿ ಜಾಮೀನು ಸಲ್ಲಿಸಿದ ಮೇಲೆ ಆ ಒಬ್ಬ ಆರೋಪಿಯನ್ನ ಬಿಡುಗಡೆ ಮಾಡ್ತಾರೆ. ಸೊ ಅದರ ಉದ್ದೇಶ ಏನಂತಂದ್ರೆ ಅಲ್ಲಿ ಜಾಮೀನು ಕೊಟ್ಟಂತ ವ್ಯಕ್ತಿ ಅಂದ್ರೆ ಜಾಮೀನುದಾರ, ಅವನಿಗೆ Surety ಅಂತ ಹೇಳ್ತೀವಿ. ಅವನು ಕೊಡುವಂತ ಜಾಮೀನಿಗೂ ಸಹಿತ ಅದನ್ನು Surety ಅಂತ ಹೇಳ್ತಾರೆ ಇಂಗ್ಲೀಷ್ನೊಳಗೆ. ಅವನು ಏನು ನ್ಯಾಯಾಲಯಕ್ಕೆ ಬರ್ಕೊಡ್ತಾನಂದ್ರೆ, ಅಕಸ್ಮಾತ್ ಈ ಆರೋಪಿ ನ್ಯಾಯಾಲಯ ಸೂಚಿಸಿದ ದಿನಾಂಕದಂದು ಅಥವಾ ಪ್ರತಿ ಮುದ್ದತ್ತಿನಂದು ಹಾಜರಾಗಲಿಲ್ಲ ಅಂದ್ರೆ ಅವನನ್ನು ನ್ಯಾಯಾಲಯಕ್ಕೆ ಹಾಜರು ಮಾಡುವಂಥ ಹೊಣೆಗಾರಿಕೆಯನ್ನು ನಾನು ಹೊಂದಿದ್ದೇನೆ, ತಪ್ಪದೇ ನ್ಯಾಯಾಲಯಕ್ಕೆ ಹಾಜರುಪಡಿಸುತ್ತೇನೆ ಅಂತೇಳಿ ಅವನು ಆ ರೀತಿ ಅರ್ಥದಲ್ಲಿ ಪ್ರಮಾಣ ಪತ್ರ ಬರ್ಕೊಡ್ತಾನೆ. ಸೊ ಈ ರೀತಿ ಇಲ್ಲಿ ಸಹಿತ ಜಾಮೀನು ಜಾಮೀನುದಾರ ಅನ್ನೋದು ಬರ್ತದೆ. ಆದರೆ ಇದು ಅಪರಾಧಿಕ ಕಾನೂನಿನೊಳಗೆ ಬರುವ ಬಳಸುವಂಥ ಒಂದು Surety ಯನ್ನು ತಿಳ್ಕೋಬೇಕು. ಇದು ಸಿವಿಲ್ ಪ್ರಕರಣದಲ್ಲಿ ಅಂದರೆ ಏನು, ಕರಾರು ಕಾಯ್ದೆಯೊಳಗೆ ಬರುವಂಥ ಜಾಮೀನುದಾರ ಬೇರೆ, ಇಲ್ಲಿ ಅಪರಾಧಿಕ ಕಾನೂನಿನೊಳಗೆ ಬರುವಂಥ ಜಾಮೀನುದಾರ ಬೇರೆ. ಆದರೆ ಕಾಂಟ್ರಾಕ್ಟ್ ಆಫ್ ಗ್ಯಾರಂಟೀ ಅಂತ ಏನು ಹೇಳಿದೀನಿ, ಅದರೊಳಗೂ ಸಹಿತ ಉದ್ದೇಶ ಏನಂದರೆ ಸಾಲಗಾರ ಸಾಲ ತುಂಬಲಿಲ್ಲ ಅಂದರೆ ಅಲ್ಲಿ ನಾನು ತುಂಬಿ ನಿಮ್ಮ ಹಣವನ್ನು ಕೊಡಿಸುವಂಥ ವ್ಯವಸ್ಥೆ ಮಾಡ್ತೇನೆ ಅಂತೇಳಿ ಅಲ್ಲಿ ಜಾಮೀನುದಾರ ಕರಾರು ಕಾಯ್ದೆಯಲ್ಲಿನ ಸಾಲದ ಕರಾರಿನಲ್ಲಿ ಬರೆದು ಕೊಡ್ತಾನೆ. ಅಪರಾಧಿಕ ಕಾನೂನಿನೊಳಗೆ ಈ ಒಬ್ಬ ವ್ಯಕ್ತಿ ಆರೋಪಿಗೆ ಪರವಾಗಿ ಅವನನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸುವುದಾಗಿ ಅಥವಾ ಇನ್ಯಾವುದೇ ನ್ಯಾಯಾಲಯ ವಿಧಿಸಿದಂಥ ಷರತ್ತುಗಳಿಗೆ ಆ ಒಬ್ಬ ಆರೋಪಿ ನಡ್ಕೊಳ್ತಾನೆ ಅನ್ನೋದನ್ನ ಒಂದು ಭದ್ರತೆಯನ್ನು ನ್ಯಾಯಾಲಯಕ್ಕೆ ಬರ್ಕೊಡ್ತಾನೆ. ಸೊ ಈ ರೀತಿ ಇಲ್ಲಿ ಹಲವಾರು ರೀತಿಯ ಶಬ್ದಗಳು ಆಯಾ ಸಂದರ್ಭಕ್ಕೆ ತಕ್ಕಂತೆ ಆಯಾ ಕಾನೂನಿನಡಿಯಲ್ಲಿ ಬಳಸಬೇಕಾಗ್ತದೆ ಅಂತ ಹೇಳಿ ಹೇಳ್ತಾ ಈ ಶಬ್ದಗಳ ಕುರಿತಾಗಿರುವಂಥ ಗೊಂದಲವನ್ನು ಪರಿಹರಿಸುವಂಥ ಒಂದು ಪ್ರಯತ್ನ ಇಲ್ಲಿ ಮಾಡಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಕರಾರು ಕಾಯ್ದೆಯಲ್ಲಿ ಬರುವಂಥ ಕಾಂಟ್ರಾಕ್ಟ್ ಆಫ್ ಗ್ಯಾರಂಟೀ ಅಂದರೆ ಖಾತ್ರಿ ಒಪ್ಪಂದ, ಜಾಮೀನುದಾರನ ಹೊಣೆಗಾರಿಕೆಗಳೇನು, ಅವನ ಹಕ್ಕುಗಳೇನು, ಈ ಕುರಿತಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಧನ್ಯವಾದಗಳು.